ಜಾಗಾ ಮಾಲೀಕರ ಪರವಾನಿಗೆ ಪಡೆಯದೆ ಅಗ್ನಿಕುಂಡ ಅತಿರುದ್ರ ಮಹಾಯಜ್ಞ ಕಿರಿಯ ಕುಂಭಮೇಳ ಆಯೋಜನೆ. ನಗರದಲ್ಲಿ ಅಗ್ನಿಕುಂಡ ಅತಿರುದ್ರ ಮಹಾಯಜ್ಞ ಕಿರಿಯ ಕುಂಭಮೇಳ ಆಯೋಜನೆ ಮಾಡಲಾಗಿದೆ. ಈ ಕಾರ್ಯಕ್ರಮಕ್ಕೆ ನಮ್ಮ ವಿರೋಧ ಇಲ್ಲ, ಆದರೆ ರಾಘವೇಂದ್ರ ಕಬಾಡಿ ಮಾಲೀಕತ್ವದ ಆಸ್ತಿ ಸಿಟಿ ಸರ್ವೆ ನಂ ಅರವತ್ತಾರು ತೊಂಬತ್ತೆಂಟರಲ್ಲಿ ಹತ್ತು ಎಕರೆ ಇಪ್ಪತ್ತು ಕುಂಟೆ ಜಾಗ ಸ್ವಂತದ್ದಾಗಿದೆ. ಈ ಕಾರ್ಯಕ್ರಮಕ್ಕೆ ಉಚ್ಚ ನ್ಯಾಯಾಲಯಕ್ಕೆ ತಡೆ ಇದ್ದರೂ ಮೂಲ ಮಾಲೀಕರ ಗಮನಕ್ಕೆ ತರದೇ ಮಾಡಲಾಗುತ್ತಿದೆ. ಆರ್ ಎಸ್ ಎ ಒಂದು ಡಬಲ್ ಶೂನ್ಯ ಆರು ಒಂಬತ್ತು ಶೂನ್ಯ ಎರಡು ಸಾವಿರ ಇಪ್ಪತ್ತೈದರಲ್ಲಿ ಕಬ್ಜಾ ಪಡೆಯಲು ಅಡಚಣೆ ಮಾಡಬಾರದು ಅಂತ ಧಾರವಾಡ ಹೈಕೋರ್ಟ್ ನೀಡಿದೆ. ನಂತರ ಸ್ಥಳೀಯವಾಗಿ ದೂರು ದಾಖಲಿಸಲಾಯಿತು ಎಂದು ಜೆ ವಿ ಪಠಾಣ ಹೇಳಿದರು. ಅವರು ನಗರದ ಪತ್ರಿಕಾ ಭವನದಲ್ಲಿ ಗುರುವಾರ ನಡೆದ ಸುದ್ದಿಗೋಷ್ಠಿಯಲ್ಲಿ ಈ ಕುರಿತು ಮಾತನಾಡಿ, ಪಟಾಕಿ ವ್ಯಾಪಾರಿಗಳು, ಕ್ರಿಕೆಟ್ ಟೂರ್ನಾಮೆಂಟ್ ಆಯೋಜಕರು ಸೇರಿದಂತೆ ವಿವಿಧ ಕಾರ್ಯಕ್ರಮ ನಡೆಸಲು ಅನುಮತಿ ಕೋರುತ್ತಿದ್ದರು. ಆದರೆ ಅತಿರುದ್ರ ಸಮಿತಿಯವರು ಯಾವುದೇ ಪರವಾನಿಗೆ ಪಡೆದಿರುವುದಿಲ್ಲ ಎಂದರು. ಸುದ್ದಿಗೋಷ್ಠಿಯಲ್ಲಿ ಕೌಶಲ್ಯಬಾಯಿ ಕಬಾಡಿ, ಮಂಜುಳಾಬಾಯಿ ಕಲಬುರ್ಗಿ, ರಾಮಚಂದ್ರಸ ಕಲಬುರ್ಗಿ, ಅನಿತಾ ಜರ್ತಾರ್ಕರ, ಮುಕ್ತಾಬಾಯಿ ದೇವಳೆ ಉಪಸ್ಥಿತರಿದ್ದರು.
ಗದುಗಿನ ಈ ರಾಘವೇಂದ್ರ ಕಬಾಡಿ ಅವರ ಮಾಲೀಕತ್ವದ ಆಸ್ತಿ, ಆ ಆಸ್ತಿ ಸಿಟಿ ಸರ್ವೆ ನಂಬರ್ ಅರವತ್ತು ಅರವತ್ತಾರು ತೊಂಬತ್ತೆಂಟು, ಸುಮಾರು ಹತ್ತು ಎಕರೆ ಇಪ್ಪತ್ತು ಗುಂಟೆ ಜಾಗ ಅವರು ಸ್ವಂತ ಮಾಲಿಕೆ ಆಸ್ತಿ. ಈಗ ನಮ್ಮ ಗದುಗಿನ ಕೆಲವೊಂದು ಸಹೋದರರು ನಮ್ಮ ಈ ಅಗ್ನಿಕುಂಡ ಅತಿರುದ್ರ ಮಹಾಯಜ್ಞ ಹಾಗೂ ಕಿರಿಯ ಕುಂಭಮೇಳ ಅನ್ನುವಂಥ ಕಾರ್ಯಕ್ರಮವನ್ನು ಹಂಡಿ ಹಮ್ಮಿಕೊಂಡರು. ಒಂದು ಮಾತು ಸ್ಪಷ್ಟಪಡಿಸೋದೇನೆಂದ್ರೆ, ಈ ಅಗ್ನಿಕುಂಡ ಅತಿರುದ್ರ ಮಹಾಯಜ್ಞ ಹಾಗೂ ಕಿರಿಯ ಕುಂಭಮೇಳಕ್ಕೆ ನಮ್ಮ ಪಕ್ಷಾರದಾಗಲಿ, ಅವರ ಕುಟುಂಬದವರದಾಗಲಿ, ನಮ್ಮದಾಗಲಿ, ಯಾರದೇ ಆಗಲಿ, ಇವರ ಪರವಾಗಿಯಾಗಲಿ ಯಾರದು ವಿರೋಧ ಇಲ್ಲ, ಯಾರ್ದು ವಿರೋಧ ಇಲ್ಲ ಈ ಕಾರ್ಯಕ್ರಮಕ್ಕೆ, ಯಾರ್ದು ವಿರೋಧ ಇಲ್ಲ. ಆದರೆ ಈ ಕಾರ್ಯಕ್ರಮವನ್ನು ಮಾನ್ಯ ಉಚ್ಚ ನ್ಯಾಯಾಲಯದ ತಡೆಯಾಜ್ಞೆ ಇದ್ದರೂ ಕೂಡ ಈ ಮೂಲ ಮಾಲಕರು, ಸ್ವಂತ ಮಾಲಕರು, ಈ ಜಾಗೆಯ ಮಾಲಕರು ಅವರ ಪರವಾನಿಗೆ ಇಲ್ಲದೆ ಮಾಡುತ್ತಿರುವುದನ್ನು ವಿರೋಧ ವ್ಯಕ್ತಪಡಿಸಾಕತ್ತಾರೆ. ನಾವು ಈ ಪತ್ರಿಕಾಗೋಷ್ಠಿನ ಕರೆಯುವಂಥ ಉದ್ದೇಶ ಏನಪ್ಪಾ ಅಂತಂದ್ರೆ, ಮಾನ್ಯ ನ್ಯಾಯಾಲಯ, ಉಚ್ಚ ನ್ಯಾಯಾಲಯ ಧಾರವಾಡ ಬೆಂಚ್ ಒಂದು ಆದೇಶವನ್ನು ಹೊರಡಿಸಿ, ಆರ್ ಎಸ್ ಎ ಒಂದು ಸೊನ್ನೆ ಸೊನ್ನೆ ಆರು ಒಂಬತ್ತು ಸೊನ್ನೆ ಬಾರ್ ಎರಡು ಸಾವಿರದ ಇಪ್ಪತ್ತೈದು, R S A number one double zero six nine zero bar two thousand twenty five. ಇದರಲ್ಲಿ ಈ ನಮ್ಮ ಪಕ್ಷರ ಪರವಾಗಿ ಅವರ ಕಬ್ಜಾಕ್ಕೆ ಯಾವುದೇ ಅಡಚಣೆ ಮಾಡಬಾರದು, ಅವರ ಅನುಭೋಗಕ್ಕೆ ಯಾವುದೇ ಅಡಚಣೆ ಮಾಡಬಾರದು ಅನ್ನೋದಕ್ಕೆ ತಡೆಯಾಜ್ಞೆ ಈಗಾಗಲೇ ಮಾನ್ಯ ನ್ಯಾಯಾಲಯ ನೀಡಿದೆ. ಆದರೂ ಕೂಡ ಈ ವಿಷಯವನ್ನು ನಮ್ಮ ಪಕ್ಷರು ಸಂಬಂಧಪಟ್ಟ ಇಲಾಖೆಗಳಿಗೆ ಹೋದರು. ಡಿ ಸಿ ಸಾಹೇಬ್ರ ಕಡೆ ಹೋದರು, ಎಸ್ ಪಿ ಸಾಹೇಬ್ರ ಕಡೆ ಹೋದರು, ಪೊಲೀಸ್ ಸ್ಟೇಷನಿಗೆ ಹೋದರು, ಎಲ್ಲ ಅಧಿಕಾರಿಗಳಿಗೆ ಬರೆದರು. ಆದರೆ ಅವರು ಯಾವುದೇ ರೀತಿಯ ಕ್ರಮವನ್ನು ಕೈಗೊಳ್ಳದೆ ಒಂದು ಇಂಬರನ್ನು ಕೊಡ್ತಾರೆ. ಇದು ಸಿವಿಲ್ ವ್ಯಾಜ್ಯ ಐತಿ, ನೀವು ನಾವು ಏನೂ ಮಾಡಲಿಕ್ಕೆ ಆಗಂಗಿಲ್ಲ. ಆ ಕಾರಣಕ್ಕೆ ನಮ್ಮ ಪಕ್ಷಗಾರರು ನಮ್ಮನ್ನು ಸಂಪರ್ಕ ಮಾಡಿದಾಗ ಈ ಕಾಗದ ಪತ್ರಗಳನ್ನು ಕೂಲಂಕುಷವಾಗಿ ನೋಡಿದಾಗ ನಾವು ಒಂದು ಪ್ರೈವೇಟ್ ಕಂಪ್ಲೇಂಟ್ ಅಂಥೇಳಿ ಫೈಲ್ ಮಾಡಿದ್ವಿ. ಅದಕ್ಕೆ ಖಾಸಗಿ ಫಿರ್ಯಾದಿ ಅಂತ ಕರಿತೀವಿ. ಅದನ್ನು ಮಾನ್ಯ ಒಂದನೇ ಹೆಚ್ಚುವರಿ ದಿವಾಣಿ ನ್ಯಾಯಾಧೀಶರು ಹಾಗೂ ಪ್ರಥಮ ದರ್ಜೆ ನ್ಯಾಯಿಕ ದಂಡಾಧಿಕಾರಿಗಳ ಒಂದನೆಯ ನ್ಯಾಯಾಲಯ. ಇಲ್ಲೇ ನಾವು ದಿನಾಂಕ ಮೂರು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದಕ್ಕೆ ದಾಖಲೆ ಮಾಡಿದ್ವಿ. ಆ ದಾಖಲೆ ನಂತರ ಒಂದು ಕಾನೂನಿನ ಪ್ರಕ್ರಿಯೆ ಇರುತ್ತೆ. ಏನಪ್ಪ ಅಂದ್ರೆ ಅದನ್ನು ದಾಖಲಾಗಿಂದ ಸಾಹೇಬರು ಆ ಯಾರು ಫಿರ್ಯಾದಿದಾರ ಇರ್ತಾರೆ ಅವರ ಎವಿಡೆನ್ಸ್ ಅಂತ ಹೇಳಿ ತೊಗೊತಾರೆ, ಸಾಕ್ಷಿ. ಅದಾದ ನಂತರ ದಾಖಲೆಗಳನ್ನು ಪರಿಶೀಲನೆ ಮಾಡ್ತಾರೆ, ಅದನ್ನು ಮಾರ್ಕ್ ಮಾಡ್ತಾರೆ. ಅದನ್ನೆಲ್ಲ ಮಾಡಿ ಖಾಸಗಿ ಫಿರ್ಯಾದಿ ಪಿ ಸಿ ಆರ್ ತೊಂಬತ್ತೊಂಬತ್ತು ಬಾರ್ ಎರಡು ಸಾವಿರದ ಇಪ್ಪತ್ತೈದು ಈ ಎಲ್ಲ ಆರೋಪಿತರ ವಿರುದ್ಧ ದಾಖಲಿಸಿಕೊಂಡು ಹತ್ತನೇ ತಾರೀಕಿಗೆ ಎಲ್ಲರಿಗೂ ಎಲ್ಲ ಆರೋಪಿತರಿಗೂ ಹಾಜರಾಗಲಿಕ್ಕೆ ಆದೇಶವನ್ನು ಮಾಡ್ಯಾರ. ಆ ಕಾರಣಕ್ಕೆ ಈ ಮಾಧ್ಯಮದ ಮುಖ ತಿಳಿಸುವುದೇನೆಂದ್ರೆ, ಕೆಲವೊಂದವರು ಪ್ರಕಟಣೆಗಳನ್ನು ಕೊಡಾಕತ್ತಾರೆ, ಸುಳ್ಳು ಸುದ್ದಿಗಳನ್ನು ಹಡ್ಸಾಕತ್ತಾರೆ. ಆ ಕಾರಣಕ್ಕೆ ನಿಜ ಸಂಗತಿ ಹಿಂಗಿರುವಾಗ ಇದನ್ನು ಈ ಮಾಧ್ಯಮದ ಮುಖಾಂತರ ತಾವೆಲ್ಲ ಜನರ ಗಮನಕ್ಕೆ ತಗೊಂಡು ಬರಬೇಕು ಅನ್ನೋದಕ್ಕೆ ಈ ಸುದ್ದಿಗೋಷ್ಠಿ. ಈ ಪ್ರಕರಣ ಯಾರ್ಯಾರ ವಿರುದ್ಧ ದಾಖಲೆಗಳನ್ನು ಮಾಡಿದಾರೆ ಅನ್ನೋದನ್ನು ನಮ್ಮ ಪಕ್ಷರು ತಮಗೆ ತಿಳಿಸಿ ಹೇಳ್ತಾರೆ.
ನಾವು ಈ ಒಂದು ಮಹಾಯಾಗಕ್ಕೆ ಯಾವುದೇ ರೀತಿ ನಾವು ಅಡ್ಡಿಪಡಿಸಂಗಿಲ್ಲ, ಅಂದ್ರೆ ನಮ್ಮದು ವಿರೋಧವಿಲ್ಲ. ಆದ್ರೆ ನಮ್ಮ ಜಾಗವನ್ನು ಮೋಸ ವಂಚನೆ ಮಾಡಿ ಅವರು ಕಬಳಿಸ್ಲಿಕ್ಕೆ ಅವ್ರು ಪ್ರಯತ್ನ ಮಾಡಿಸಿದ್ದಕ್ಕೆ ಅವ್ರ ಮೇಲೆ ನಾವು ಫಿರ್ಯಾದಿ ಕೊಟ್ಟಿದ್ದೀವಿ. ಒಂದನೇ ಫಿರ್ಯಾದಿಯಾಗಿ ಕಿರಣ್ ಪ್ರಕಾಶ್ ಭೂಮಾ ಮತ್ತು ಎರಡನೇ ಫಿರ್ಯಾದಿಯಾಗಿ ಸದಾಶಿವಯ್ಯ ಸಂಗಮ ಬಸಯ್ಯ ಬದರಿಮಠ ಮತ್ತು ಎಸ್ ಎಚ್ ಶಿವನಗೌಡ ಮತ್ತು ರವೀಂದ್ರನಾಥ್ ಬಿ ದಂಡಿನ್ ಮತ್ತು ವೆಂಕಟೇಶ್ ಕುಲಕರ್ಣಿ, ಹಿಂಗೆ ಸುಮಾರು ಮೂವತ್ತ ಐದು ಮಂದಿ, ಮೂವತ್ತೈದು ಮೂವತ್ತಾರು ಮಂದಿ ಮೇಲೆ ನಾವು ಫಿರ್ಯಾದಿ ದಾಖಲು ಮಾಡಿದ್ದೀವಿ.
ಮದ್ರಿ ಮದ್ರಿ ಮಠ
ನಮಗೆ ಇದ್ರಾಗ ಭಾಳ ಅನ್ಯಾಯ ಆಗಾಕತ್ತೈತಿ. ಈ ಅನ್ಯಾಯಕ್ಕೆ ನಾವು ಗದಗಿನ ಜನರಿಗೆ ನಾನು ಈ ಮಾಧ್ಯಮ ಮುಖಾಂತರ ನಾನು ವಿನಂತಿ ಮಾಡ್ಕೊತೀನಿ. ನಮ್ಮ ಕುಟುಂಬದವ್ರದ್ದು ಅತಿರುದ್ರ ಮಹಾಯಾಗಕ್ಕೆ ಯಾವುದೇ ರೀತಿ ವಿರೋಧವಿಲ್ಲ. ಆದರೆ ನಮ್ಮ ಪರವಾನಿಗೆ ಇಲ್ಲದೆ ದೇವರ ಹೆಸರಲ್ಲಿ ನಮ್ಮ ಜಾಗೆಯನ್ನು ಕಬಳಿಸುವ ಉದ್ದೇಶದಿಂದ ಈ ಪೂಜೆ ಮಾಡುವುದಕ್ಕೆ ನಮ್ಮ ವಿರೋಧ ಐತಿ. ದೇವರ ಹೆಸರದಾಗ ಅವ್ರು ಮಾಡ್ತಾ ಇದ್ದಾರೆ. ಮತ್ತು ಇದು ಸಾರ್ವಜನಿಕರು ಎಲ್ಲರೂ ಇದಕ್ಕೆ ನಮ್ಮ ಬೆಂಬಲ ಕೊಡ್ಬೇಕು. ಇವತ್ತು ನಮಗೆ ಅನ್ಯಾಯ ಆಗೈತಿ. ನಮ್ಮ ತಾಯಿಯವರು ಬಂಗಾರ ಮಾರಿ ಅವರೆಲ್ಲ ಕೈಯಾಗಿನ ಬಂಗಾರ ಮಾಡಿ ನಾವು ಈ ಒಂದು ಹೋರಾಟ ಮಾಡಾಕತ್ತೀವಿ. ದಯವಿಟ್ಟು ನಾನು ಗದಗಿನ ಇವತ್ತು ನಮ್ಮ ತಾಯಿಗಾದಂಥ, ನಮ್ಮ ತಾಯಿ ನಮ್ಮ ಮನೆತನದ ಹೆಣ್ಮಕ್ಳಿಗೆ ಆಗಂಥ ಅನ್ಯಾಯ ಬೇರೆಯವ್ರಿಗೆ ಆಗಬಾರ್ದು ಅಂತ ನಾವು ಎಲ್ಲರೂ ಈ ಮಾಧ್ಯಮ ಮೂಲಕ ನಾನು ವಿನಂತಿ ಮಾಡ್ಕೊತೀನಿ. ನಮಗೆ ಅನ್ಯಾಯಕ್ಕೆ ನೀವು ನ್ಯಾಯ ದೊರಕಿಸ್ಕೊಡ್ತೀರಿ ಅಂತಂದು ನಾನು ಇದು ಮಾಡ್ಕೊತೀನಿ, ಪ್ರಾರ್ಥನೆ ಮಾಡ್ಕೊತೀನಿ.
ಕಬಳಿಸ್ತಾರ ಅನ್ನೋದು ನಿಮ್ಮ ಪ್ರಶ್ನೆ, ಹೌದಾ? ಅಲ್ಲ, ಅದನ್ನು ಉತ್ತರ ಕೊಡ್ತೀವಿ. ಪೂಜೆ ಮೂಲಕ ಕಬಳಿಸೋದು ಹೇಗೆ ಅಂಥೇಳಿ. ಅವರು ಪೂಜೆಗೆ ವಿರೋಧ ಮಾಡಿಲ್ಲ. ಆ ಜಗದಾಗ ಮಾಲಕರ ಪರವಾನಗಿ ಇಲ್ಲದೆ, ಮಾಲೀಕರ ಪ ಈಗ ಜಗ ಈ ಮಾಲಕರದು, ಇವ್ರದ್ದು ಪರವಾನಗಿಯನ್ನು ಪಡ್ಕೊಂಡಿಲ್ಲ. ಆ ಉದಾಹರಣೆಗೆ ಈ ಮೊನ್ನೆ ಫೆಬ್ರವರಿ ತಿಂಗಳೊಳಗೆ ಈ ಸರ್ಕಾರಿ ಆರ್ ಡಿ ಪಿ ಆರ್ ಅವರು ಅಲ್ಲಿ ಒಂದು ಕಾರ್ಯಕ್ರಮವನ್ನು ಮಾಡಿದರು. ಇಲ್ಲೇ ಗ್ರಾಮೀಣಾಭಿವೃದ್ಧಿ ಪಂಚಾಯತ್ ರಾಜ್ ಇಲಾಖೆ ಗದಗ್ ಇವರು ಒಂದು ಪತ್ರ ಬರೀತಾರೆ, ಮಾನ್ಯ ರಾಘವೇಂದ್ರ ತುಳಜಾರ್ಸ ಕಬಾಡಿ ಅಂದ್ರೆ ಮಾಲಕರು. ವಿಷಯ ಏನಂದ್ರೆ, ಗ್ರಾಮೀಣಾಭಿವೃದ್ಧಿ ಪಂಚಾಯತ್ ರಾಜ್ ಇಲಾಖೆ ಗದಗ ವತಿಯಿಂದ ಕ್ರಿಕೆಟ್ ಟೂರ್ನಾಮೆಂಟ್ ತಮ್ಮ ಮಾಲ್ಕಿ ವಹಿವಾಟದ ಸಿ ಟಿ ಎಸ್ ನಂಬರ್ ಅರವತ್ತಾರು ತೊಂಬತ್ತೆಂಟರ ಒಟ್ಟು ಕ್ಷೇತ್ರ ಹತ್ತು ಎಕರೆ ಇಪ್ಪತ್ತು ಗುಂಟೆ ಜಾಗೆ ಆವರಣದಲ್ಲಿ ನಡೆಸಲು ಅನುಮತಿ ಕೊಡುವ ಕುರಿತು. ಇದೊಂದು ಪ್ರೊಸೀಜರ್. ಇದಕ್ಕೆ ಅವರು ಒಂದು ಅನುಮತಿ ಕೇಳ್ತಾರೆ. ಆಮೇಲೆ ಅಗ್ರಿಮೆಂಟ್ ಆಗುತ್ತೆ, ಕಂಡೀಷನ್ಸ್ ಏನೇನು ಪಾಲಿ ಹಾನಿ ಮಾಡಬಾರ್ದು ಎಷ್ಟು ಅಂತೇಳಿ. ಮತ್ತು ಆ ಮೂಲಕ ಅವರು ಆ ರೀತಿ ಕಂಡಕ್ಟ್ ಮಾಡ್ತಾರೆ. ಆಮೇಲೆ ಡಿ ಡಿ ಮುಖಾಂತರ ಅವರು ಬರುವಂಥ ದುಡ್ಡನ್ನು ಇವರಿಗೆ ಕೊಡ್ತಾರೆ, ಮಾಲಕರಿಗೆ, ಸರ್ಕಾರದಿಂದ ಬಂದಿದ್ದು ಗ್ರಾಮೀಣರಲ್ಲಿಂದ. ಈ ರೀತಿ ಅವರ ಪರವಾನಗಿ ಅವರು ತೊಗೊಂಡಾರ? ತೊಗೊಂಡಿಲ್ಲ. ಆ ಕಾರಣಕ್ಕೆ ಅದು ಮಾಡುವಂಥ ಕೃತ್ಯ ಮೊದಲನೇದಾಗಿ ಅದು ಅತಿಕ್ರಮಣ ಆಗುತ್ತೆ, ಅಂದರೆ ಕ್ರಿಮಿನಲ್ ಟ್ರೆಸ್ಪಾಸ್ ಅಂತೀವಿ ನಾವು ಅದು. ಆ ರೀತಿ ಮಾಡೋದ್ಲಿಂತ್ರ ಅದಕ್ಕೆ ಮಿಸ್ಚೀಫ್ ಆಗುತ್ತೆ ಕಾನೂನು ದೃಷ್ಟಿಯೊಳಗೆ, ಕೇಡು.
ಅದೇ ರೀತಿ ವಂಚನೆಯೂ ಬರ್ತೈತಿ, ಆಮೇಲೆ ರಾಂಗ್ಫುಲ್ ಅಸೆಂಬ್ಲಿ ಬರ್ತೈತಿ, ಕ್ರಿಮಿನಲ್ ಇಂಟಿಮಿಡೇಷನ್ ಬರ್ತೈತಿ. ಆ ಕಾರಣಕ್ಕೆ ಇಲ್ಲಿ ಉದ್ದೇಶ ಸ್ಪಷ್ಟವಾಗಿ ಐತಿ. ಏನಪ್ಪ ಉದ್ದೇಶ ಅಂದ್ರೆ, ಆ ಕಾರ್ಯಕ್ರಮಕ್ಕೆ ಕಿರಿಯ ಕುಂಬಳಕ್ಕೆ ನಾವು ಅದಕ್ಕೆ ವಿರೋಧ ಮಾಡಿಲ್ಲ. ಇವರು ಬೇರೆದವ್ರ ಜಗದಾಗ ಬಂದು ಅನುಮತಿ ಇಲ್ಲಾರ್ದ ಮಾನ್ಯ ನ್ಯಾಯಾಲಯದ ತಡೆಯಾಜ್ಞೆ ಇದ್ದರೂ ಕೂಡ ಮಾಡಕತ್ತಾರ, ಆ ಕಾರಣಕ್ಕೆ ವಿರುದ್ಧ. ಅವ್ರದ್ದು ಯಾವುದೂ ಜಾಗ ಇಲ್ಲ. ಅಲ್ಲ, ಬೋರ್ಡ್ ಯಾವಾಗಲೂ ಹೆಂಗಿರ್ತೈತೆ ರೀ, ಕಾನೂನು ಪಾಲನೆ ಮಾಡೋರಿಗೆ ಕಾನೂನು ಕಾನೂನು ಪಾಲನೆ ಮಾಡಲಾರ್ದವ್ರಿಗೆ ಅದೇ ವಿಷಯಕ್ಕೆ ಈಗ ಹೈಕೋರ್ಟ್ನಾಗ ಪೆಂಡಿಂಗ್ ಅದ. ಅದೇ ನಿಮಗೆ ಆರ್ ಎಸ್ ಎ ನಂಬರ್ ನಾ ಹೇಳಿದೆ, ಅದು ಇನ್ನೂ ಡಿಸೈಡ್ ಆಗಿಲ್ಲ. ಅದು ಹಾಕಿರೋದು ತಪ್ಪು. ಇದು ಸುಮಾರು ಒಂದು ನೂರು ವರ್ಷ ಹಳೇಲಿಂತ ಇವರ ಮಾಲೀಕರದಾರ. ಇವರು ತಂದೆಯವ್ರ ಕಾಲೊಳಗೆ ಅದನ್ನು V D S T C ಅನ್ನುವಂಥ ಗ್ರೌಂಡ್ ಅನ್ನುವಂಥ ಹೆಸರು ಅಷ್ಟೇ ಅದು. ಅಲ್ಲಿ ಒಂದು ಸಂಸ್ಥೆ ಅದ, ಆ ಸಂಸ್ಥೆಗೆ ತೊಂಬತ್ತೊಂಬತ್ತು ವರ್ಷ ಲೀಸ್ ಕೊಟ್ಟಿದ್ದರು ಇವರು ಪೂರ್ವಜರು. ಆ ಲೀಸು ಕೂಡ ಎರಡು ಸಾವಿರದ ಹತ್ತೊಂಬತ್ತು ಎರಡು ಸಾವಿರದ ಎರಡಕ್ಕೆ ಅದು ಕಂಪ್ಲೀಟ್ ಆಗ್ಯದ್ರ, ಆದರೂ ಅವ್ರು ಖಾಲಿ ಮಾಡಿಲ್ಲ. ಅದು ಕೂಡ ಮಾನ್ಯ ನ್ಯಾಯಾಲಯೊಳಗೆ ಪೆಂಡಿಂಗ್ ಐತಿ. ತಾವು ಉತ್ತಾರಗಳನ್ನು ನೋಡಬಹುದು, ದಾಖಲೆಗಳದಾವು. ನಿಮ್ಮ ಇವರ ಮಾಲಕರು ಅನ್ನೋದಕ್ಕೆ ಸಿಟಿ ಸರ್ವೆ ಉತ್ತಾರ ಅದ, ತಾವು ಪರಿಶೀಲನೆ ಮಾಡ್ಕೋಬೋದು. ಅದು ಕೂಡ ಮಾನ್ಯ ನ್ಯಾಯಾಲಯೊಳಗೆ ಇನ್ನೂ ಪೆಂಡಿಂಗ್ ಅದ. ಅವೆಲ್ಲ ನೋಡೇನ ಸ್ಟೇ ಆರ್ಡರ್ ಕೊಟ್ಟಿದ್ದು. ನೋಡಿ, ನಾವು ನಮ್ಮ ಪಕ್ಷಾರ ಕೊಟ್ಟಂಥ ಮಾಹಿತಿ ಹಾಗೂ ದಾಖಲೆಗಳ ಮುಖಾಂತರ ನಾವು ಹೇಳ್ತೀವಿ. ಈಗ ಇನ್ನೊಬ್ಬರು ಬಂದು ಏನು ಹೇಳ್ಯಾರ ಅನ್ನೋದು ಅದು ನಾನಾಗಲಿ ಇವರಾಗಲಿ ನೀವಾಗಲಿ ತೀರ್ಮಾನಿಸಲ್ಲ, ಅದು ಮಾನ್ಯ ನ್ಯಾಯಾಲಯ ತೀರ್ಮಾನ ಮಾಡ್ತೈತಿ. ಅದು ಮುಂಬರುವ ದಿನೊಳಗೆ ಆ ನ್ಯಾಯಾಲಯ ಹೇಳ್ತೈತಿ, ಅದು ಯಾರು ಸರಿ ಯಾರು ತಪ್ಪು ಯಾರ್ದು ಜಾಗ ಅನ್ನೋದು ಅದು ಮಾನ್ಯ ನ್ಯಾಯಾಲಯ ಡಿಸೈಡ್ ಮಾಡ್ತದೆ.
ಎರಡು ದಿನ ನೂರು ರೂಪಾಯಿ ಬಾಡಿಗೆ ತೊಗೊಂತಿದ್ರು ನಮ್ಮ ಅಪ್ಪಾರು. ಆ ವರ್ಷಕ್ಕೆ ನೂರು ರೂಪಾಯಿ ಬಾಡಿಗೆ. ಆ ಬಾಡಿಗೆ ದರ ಸಲುವಾಗಿ ನಾನು ನಮ್ಮ ತಂಗಿ ಕೂಡಿ ನಮ್ಮ ಅಪ್ಪಾರ ಕೊಟ್ಟು ಹೋಗ್ತಿದ್ವಿ ರೀ.
ಬಾಡಿಗೆ ತೊಗೊಂತಿದ್ರಂತ ಎಷ್ಟು ಬೇಕಾದ್ರೆ ಮಾತಾಡಬೇಡ ಅಂತ.
ಮುಂಜಾನಿದ್ದ ಸಂಜೆ ತನಕ ಅವ್ರು ನಮ್ಗೆ ಶಾಲೆ ಒಳಗೆ ಕುಂದಿಸ್ಕೊಂಡು ಸಂಜೆಗೆ ನಮ್ಗೆ ನೂರು ರೂಪಾಯಿ ನಮ್ಮ ಅಪ್ಪಾರ ಕೈಲಿ ಕೊಟ್ಟು ಕಳಿಸ್ತಿದ್ರು. ಬೆಟಗೇರಿಲಿಂದ ನಡ್ಕೊತ ಬರಬೇಕು, ನಡ್ಕೊತ ಹೋಗ್ಬೇಕು ನಾವು. ಹಂಗೆ ಮಾಡ್ಯಾರ ಅಂಥ ನಮ್ಮ ಅಪ್ಪಾರು ಜಗ್ಗ ಕಷ್ಟ ಬಿಟ್ಟಾರೆ ಅದ್ರ ಸಲುವಾಗಿ ಜಗ್ಗ ಇದು ಮಾಡ್ಯಾರ. ಮತ್ತು ನಮಗೆ ನ್ಯಾಯ ಕೊಡಿಸ್ಬೇಕು, ನಮ್ಮ ಸಮಾಜದವ್ರು ನಮ್ಗೆ ನ್ಯಾಯ ಕೊಡಿಸ್ಬೇಕು, ಎಲ್ಲ ಬಂಧುಗಳು ನಮ್ಗೆ ನ್ಯಾಯ ಕೊಡಿಸ್ಬೇಕು. ನಮ್ಮ ಅವ್ವಾರು ಇದ್ದದ್ದು ಇಲ್ಲದ್ದು ಎಲ್ಲ ಬಂಗಾರ ಹಾಕಿ ಎಲ್ಲ ಅದ್ರ ಸಲುವಾಗಿ ನಮಗೇನು ಮಾಡಿಲ್ಲ ನಮ್ಮ ಅಪ್ಪಾರು. ಇದು ಬರ್ತೈತಿ, ನೀವು ಇದು ಇರ್ರಿ ಅಂತ ಹೇಳಿ ಹೇಳ್ತಿದ್ರು ನಮ್ಮ ಅಪ್ಪಾರು. ಇಷ್ಟ ಹೇಳಿ ಹೇಳಿ ಎಂಬತ್ತಾರು ವರ್ಷ ತನಕ ಬಡ್ದ್ಯಾರ ರೀ ಅವ್ರು ನಮ್ಮ ಅಪ್ಪಾರು. ಜಗ್ಗ ಬಡ್ದ್ಯಾರ ನಮ್ಮ ಅಪ್ಪಾರು. ಅಷ್ಟು ಇಷ್ಟು ಮಾಡಿಲ್ರಿ ಅವರು. ನಡ್ಕೊಂತ ಅಡ್ಡಾರ ಅವರು. ಎಲ್ಲಿ ಕೋರ್ಟು ಕಚೇರಿ ಒಂದು ಏನು ಬಿಟ್ಟಿಲ್ರಿ ಅವರು, ಎಲ್ಲ ಅಡ್ಡಾಡ್ಯಾರ ಅವ್ರು ನಮ್ಮ ಅಪ್ಪಾರು.
ಏ ಅಳಬಾರ್ದ್ರಿ, ಇಲ್ಲ ಅಳಬೇಡ್ರಿ ಅಳಬೇಡ್ರಿ.
ಜಗ್ಗಟ್ಟಾರ. ನಮ್ಮ ಸಮಾಜದವ್ರು ತಿಳ್ಕೊಬೇಕಿದು, ಎಲ್ಲ ಸಮಾಜ ಬಂಧುಗಳು ತಿಳ್ಕೊಂಡು ನಮ್ಗೆ ನ್ಯಾಯ ಕೊಡಿಸ್ಬೇಕು ನೋಡ್ರಿ. ನಮ್ಗೆ ಇಷ್ಟ ಹೇಳ್ತೀವಿ ನಾವು, ನಮಗೆ ನ್ಯಾಯ ಕೊಡಿಸ್ಬೇಕು. ನಮ್ಮ ತಾಯಿ ನೊಂದಂಗೆ ಯಾರು ನೊಂದಬಾರ್ದು ಮುಂದೆ. ನಾವು ಹೇಳ್ತೀವಿ ನೋಡ್ರಿ, ಇದು ಅವ್ರು ನಮ್ಮನ್ನು ನಮ್ಮ ತಾಯಿಗೆ ಅನ್ಯಾಯ ಮಾಡಿದ್ರೆ ಅವ್ರು ಕಟ್ಟಿಟ್ಟದ ಬುತ್ತಿ ಇದು. ನಾವಿಷ್ಟು ಹೇಳ್ತೀವಿ ನೋಡ್ರಿ. ನಮ್ಮ ತಾಯಿ ಜಗ್ಗ ನೊಂದಾಕುಂತಾರ, ದಿನಾ ಹೇಳ್ತಾರ, ನಂದು ಇದ್ದದ್ದು ಇಲ್ಲದ ಬಂಗಾರ ಹಾಕಿ ನಾನು ಅಂತ ಹೇಳ್ತಾರೆ, ಎಲ್ಲ ಮಾಡ್ತಾರೆ ನಮ್ಮ ಅವ್ವಾರು.
ನಮ್ಮವ್ರಿಗೆ ನ್ಯಾಯ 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 ಕೊಡಿಸ್ಬೇಕು ನೋಡ್ರಿ. ನಾವು ಇಷ್ಟೇ ಹೇಳ್ತೀವಿ, ನಮ್ಮ ಸಮಾಜದವ್ರು ನ್ಯಾಯ ಕೊಡಿಸ್ಬೇಕು. ಎಲ್ಲ ಎಲ್ಲರೂ ಏನು ಇದಕ್ಕೆ ನಿಂತಾರ ನೋಡ್ರಿ, ಅವ್ರು ತಿಳ್ಕೊಂಡು ಒಂದು ತಾಯಿ ಹೃದಯ ಸನ್ಮಂತ ಮಾಡ್ಬೇಕು ನೋಡ್ರಿ. ನಾವು ಇಷ್ಟೇ ಹೇಳ್ತೀವಿ ನೋಡ್ರಿ. ನಾವು ನಮ್ಗೆ ನ್ಯಾಯ ಕೊಡಿಸ್ಬೇಕು, ಒಟ್ಟು ನ್ಯಾಯ ನಮ್ಗೆ ನ್ಯಾಯ ನ್ಯಾಯ ಸಿಗ್ಬೇಕು ನೋಡ್ರಿ ನಮ್ಗೆ.
ಆಯ್ತಾಯ್ತು.
ಅಮ್ಮ.
ದವರು ನ್ಯಾಯ ಕೊಡಿಸ್ಬೇಕಂತ ನಾನು ವಿನಂತಿ ಮಾಡ್ಕೊತೀನಿ. ಮತ್ತು ಹೆಚ್ಚು ಕಡಿಮೆ ಆದ್ರೆ ಆ ಕುಂಡದೊಳಗೆ ಹಾರ್ಲಿಕ್ಕೂ ಸಿದ್ಧವಾಗಿದ್ದೇನೆ.
ಏ ಅಂತ ಅಂತ ಅಂಥವೆಲ್ಲ ಹೇಳಿ
ಅವ್ರದ್ದು ಸಲುವಾಗಿ ಅವ್ರು ಅದ ಮಾಡ್ತೇನೆ ಅಂದ್ರೆ ಆ ಕುಂಡದಾಗ ನಾ ಹಾರಕ್ಕೆ ಎಲ್ಲ ಗದಗಿನವ್ರಿಗೆ ಎಲ್ಲ ಚಲೋ ಆಗ್ತೈತಂದ್ರೆ ಆ ಸಮಾಜಕ್ಕನ್ನು ಸಮಾಜ ನಮ್ಮ ಸಮಾಜಕ್ಕೆ ಎಲ್ಲ ಸ ಚಲೋ ಆಗ್ತೈತೆ ಅಂದ್ರೆ ನಾ ಕುಂಡದಾಗ ಹಾರಕ್ಕೂ ತಯಾರಾಗೇನ್ರಿ. ಬೇಡ ಇಂಥದ್ದು. ನಾನು ನೊಂದಿದ್ದು ನಾನು ಒಂದು ಇಪ್ಪತ್ತು ವರ್ಷದಿಂದ ಬಂದಾಗಿನ ಸುಟ್ಟು ಆ ಜಾಗ ಸಲುವಾಗಿ ಬಡ್ದಾಡೇನ್ರಿ. ನಮ್ಮ ಜಾಗ ನಮ್ಮ ಸಮಾಜದವರು ಎಲ್ಲರೂ ಕೂಡಿ ಅದು ಜಾಗ ಕೊಡಿಸ್ಬೇಕು.
ಪರಪರದ ಓಪನ್ ಕ್ರಿಕೆಟ್ ಟೂರ್ನಮೆಂಟ್ ಮಾಡಿದರು. ಆವಾಗೂ ಕೂಡ ಸೇಮ್ ಪ್ರೊಸೀಜರ್, ಅಪ್ಲಿಕೇಶನು, ಅಗ್ರಿಮೆಂಟು, ಆಮೇಲೆ ಪರವಾನಿಗೆ, ಪ್ರತಿಯೊಂದೂ. ಇದು ನೋಡ್ರಿ, ಗದಗ ಜಿಲ್ಲಾ ಛಾಯಾ ಗ್ರಾಹಕರ ಕ್ಷೇಮಾಭಿವೃದ್ಧಿ ಅಭಿವೃದ್ಧಿ ಉದ್ದೇಶಗಳು ಅವರು ತೊಗೊಂಡಿದ್ದು
ರಾಮುಲು ಅಭಿಮಾನಿ ಬಳಗ, ರಾಮುಲು ಅವರು ಮದುವೆ ಮಾಡ್ತಿದ್ರು ಪ್ರತಿ ವರ್ಷ, ಅವರು ಸಹ ತಗೊಂತಿದ್ರು ಪ್ರತಿ ವರ್ಷನೂ ತೊಗೊಂಡು ಇದೇ ಜಾಗದಾಗ ಅವ್ರಿಗೂ
ಇದೇ ಜಾಗದಲ್ಲಿ
ಐದು ವರ್ಷ ಮಾಡ್ಯಾರ್ರಿ ಅವರು.
ಕೊಟ್ಟಿದ್ರು. ಹಾಂ, ವಿಕಾಸ ಇವರು ಪ್ರತಿಯೊಬ್ಬರೂ ತಗೊಂಡಿರ್ತದೆ. ಆರ್ಟ್ಸ್ ಆಫ್ ಲಿವಿಂಗ್ ದವರು ಒಂದು ಕಾರ್ಯಕ್ರಮ ಮಾಡಿದ್ರು, ಮತ್ತು ಪತಂಜಲಿಯವರು ಒಂದು ಕಾರ್ಯಕ್ರಮ ಮಾಡಿದ್ರು ಹಿಂದಕ್ಕೆ, ಅದನ್ನು ತೊಗೊಂಡಾರ. ಡಿ ಸಿ ಅವರು ಇದು ತಗೋ ಇದು ಮಾಡಿದರು, ಕ ಡಿ ಕಾರ್ಯಕ್ರಮ ಮಾಡಿದರು ಡಿ ಸಿ ಅವರು.
ಕಾರ್ಯಕ್ರಮಗಳು.
ಅದಕ್ಕೂ ಅವರು ಅವರು ಸತ ಸ್ವತಃ ಪರ್ಮಿಷನ್ ತೊಗೊಂಡಿದ್ರು.